ನಮಸ್ತೆ, welcome to the channel. ನಾನಿವತ್ತು ಮಂಗಳೂರು ಬನ್ಸನ್ನು ಹೇಗೆ ಪರ್ಫೆಕ್ಟಾದ ಹದದಲ್ಲಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ಹಾಕುವಂಥ ಎಲ್ಲ ಹೊಸ ರೆಸಿಪಿಗಳನ್ನು ನೀವು ನೋಡ್ಬೋದು. ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿದರೆ ಇದೇ ಥರ ಉಬ್ಬಿದ ಬನ್ಸ್ ಹಾಗೆ ಒಳಗಡೆ ಈ ಥರ ತುಂಬಿಕೊಂಡು ಬರುವಂಥ ಬನ್ಸನ್ನು ನೀವು ಕೂಡ ಮಾಡ್ಬೋದು.
ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಎರಡು ಪಚ್ಚೆ ಬಾಳೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಬಾಳೆಹಣ್ಣು ಬೇಕಾದರೂ ಹಾಕ್ಕೊಳ್ಬೋದು. ಬಾಳೆಹಣ್ಣು ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರಬೇಕು. ನಾನು ಇಲ್ಲಿ ನೆಕ್ಸ್ಟ್ ಮೊಸರು ಹಾಕ್ಕೊಳ್ತಾ ಇದ್ದೀನಿ, ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು, ಅಂದರೆ ಕಾಲು ಕಪ್ಪಷ್ಟು. ಇಲ್ಲಿ ನಂತರ ಸಕ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಕಾಲು ಕಪ್ಪಷ್ಟು, ಅಷ್ಟೇ ಪ್ರಮಾಣದಲ್ಲಿ. ಇದನ್ನು ರುಬ್ಬಿ ತಂದಿದ್ದೀನಿ ನೋಡಿ. ಇದನ್ನು ಜಾಸ್ತಿ ನೀರು ಮಾಡೋಕ್ಕೆ ಹೋಗಬೇಡಿ, ನೀರು ಹಾಕದೇ ರುಬ್ಬಬೇಕು ಇದನ್ನು. ನಂತರ ಇಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಮುಕ್ಕಾಲು ಸ್ಪೂನಷ್ಟು ಅಡುಗೆ ಸೋಡಾನ ಹಾಕಿ ಹೀಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಇಲ್ಲಿ ನಾನು ಮೈದಾನ ಹಾಕ್ಕೊಳ್ತಾ ಇದ್ದೀನಿ. ಮೈದಾನ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಮ ಹಿಟ್ಟು ಜಾಸ್ತಿ ನೀರಾಗಿದ್ದರೆ ಮೈದಾ ಜಾಸ್ತಿ ಬೇಕಾಗತ್ತೆ. ನಂತರ ಇಲ್ಲಿ ನಾನು ತೆಂಗಿನ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಎರಡು ಸ್ಪೂನಷ್ಟು. ಇಲ್ಲಿ ಮಿಶ್ರಣಕ್ಕೆ ಎಷ್ಟು ಮೈದಾ ಬೇಕಾಗುತ್ತೋ ಅಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನಾನಿಲ್ಲಿ ಟೋಟಲಾಗಿ ಮೂರು ಕಪ್ಪಷ್ಟು ಮೈದಾ ಹಾಕ್ಕೊಂಡಿದ್ದೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡ್ಕೊಂಡು ಇಟ್ಟಿದ್ದೀನಿ. ಇಲ್ಲಿ ಮೇಲಿಂದ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಸವರ್ಕೊಂಡು ಇಟ್ಟಿದ್ದೀನಿ. ಇದನ್ನು ಎಂಟು ಗಂಟೆ ಆದರೂ ಬಿಡಬೇಕು, ಇಲ್ಲಾಂದರೆ ಅಟ್ಲೀಸ್ಟ್ ಆರು ಗಂಟೆ ಆದರೂ ಇಡಬೇಕಾಗತ್ತೆ. ಇವಾಗ ಆರು ಗಂಟೆ ನಂತರ ನಾನು ತೆಗಿತಾ ಇದ್ದೇನೆ. ಕೈಯಲ್ಲಿ ಮತ್ತೊಮ್ಮೆ ನಾದ್ಕೊಳ್ತಾ ಇದ್ದೇನೆ. ಇವಾಗ ಬನ್ಸ್ ಮಾಡೋದಕ್ಕೆ ಉಂಡೆ ತೆಗಿತಾ ಇದ್ದೀನಿ. ಇಲ್ಲಿ ಸ್ವಲ್ಪ ದೊಡ್ಡ ಉಂಡೆ ಸೈಜನ್ನೇ ತೆಗಿಬೇಕು. ಈ ಥರ ದೊಡ್ಡ ಗಾತ್ರದ ಉಂಡೆಯನ್ನು ತಗೋಬೇಕು. ಇವಾಗ ಬನ್ಸ್ ಮಾಡಲಿಕ್ಕೆ ಒಂದು ಚಪಾತಿ ಮಣೆ ಮೇಲೆ ಈ ಥರ ತಟ್ಕೊಳ್ತಾ ಇದ್ದೀನಿ. ಇದನ್ನು ಎಣ್ಣೆ ಹಾಕಿ ಕೂಡ ಹೀಗೆ ಕೈಯಲ್ಲೇ ತಟ್ಕೊಂಡು ಮಾಡ್ಬೋದು, ಇಲ್ಲಾಂದರೆ ಹಿಟ್ಟಾಕಿ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ಬೋದು. ಇದನ್ನು ತುಂಬ ತೆಳುವಾಗಿ ಲಟ್ಟಿಸೋದಕ್ಕಿಲ್ಲ, ಸ್ವಲ್ಪ ದಪ್ಪವಾಗಿ ಇದನ್ನು ಲಟ್ಟಿಸ್ಕೊಳ್ಬೇಕು. ನೋಡಿ, ಈ ಥರ ಸ್ವಲ್ಪ ದಪ್ಪನೇ ಇಡಬೇಕು. ನೀವು ತುಂಬ ತೆಳುವಾಗಿ ಲಟ್ಟಿಸಿದರೆ ಅದು ಒಳಗಡೆಯಿಂದ ಟೊಳ್ಳಾಗಿ ಬಿಡುತ್ತೆ. ಇವಾಗ ನೋಡಿ, ಫ್ರೈ ಮಾಡ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿರಬೇಕು, ಇಲ್ಲಾಂದರೆ ಈ ಥರ ಬನ್ಸ್ ಉಬ್ಬೋದಿಲ್ಲ. ಇವಾಗ ನೋಡಿ, ಮೇಲಿಂದ ಸ್ವಲ್ಪ ಎಣ್ಣೆನ ಈ ಥರ ಹಾಕ್ಕೊಳ್ಬೇಕು. ಎರಡು ಬದಿನೂ ಚೆನ್ನಾಗಿ ಕೆಂಪಾಗುವವರೆಗೆ ಕಾಯಿಸಬೇಕು. ಸ್ವಲ್ಪ ಸ್ಲೋ ಉರಿಯಲ್ಲಿ ಕಾಯಿಸ್ಕೊಳ್ಬೇಕು. ಇದನ್ನು ಹೊಂಬಣ್ಣಕ್ಕೆ ಬರೋವರೆಗೆ ಕಾಯಿಸಬೇಕು. ಎಲ್ಲ ಬನ್ಸನ್ನು ಇದೇ ರೀತಿ ಕಾಯಿಸಿ ತೆಗಿಬೇಕು. ಇವಾಗ ನೋಡಿ, ಬನ್ಸ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ಬನ್ಸ್. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಇವಾಗ ನಾನು ಇದನ್ನು ಒಂದು ಕಟ್ ಮಾಡಿ ತೋರಿಸ್ತೀನಿ.
ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಿಕೊಂಡು ಬಂದಿದೆ. ನೀವು ಮಾಡೋ ಬನ್ಸ್ ಕೂಡ ಇದೇ ಥರ ಬರಬೇಕಾದ್ರೆ ನಾನು ಹೇಳಿದ ಹದದಲ್ಲೇ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನನ್ನ ವಿ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.